ಮಹಿಳಾ ಗುತ್ತಿಗೆದಾರರಿಗೆ ಹಲವಾರು ಕಾರ್ಯಕ್ರಮಗಳನ್ನ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಟೆಕ್ನಿಕಲ್ ಸೆಮಿನಾರ್ ಅನ್ನ ಮಾಡಬೇಕು ಅಂತ ಇದ್ದೀವಿ. ವಿದ್ಯುತ್ ಅವರಿಗೆ ವಿದ್ಯುತ್ ಕಾಮಗಾರಿಯನ್ನ ಮಾಡುವಾಗ ಏನ್ ಸೇಫ್ಟಿ ಇರ್ಬೋದು, ಅಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತ ಎಲ್ಲ ಮಹಿಳಾ ಗುತ್ತಿಗೆದಾರರಿಗೆ, ಹಾಗೆ ನನ್ನ ಕೇಂದ್ರ ಸಮಿತಿ ಎಲ್ಲ ಪದಾಧಿಕಾರಿಗಳಿಗೆ, ಹಾಗೆ ಈ ಕಾರ್ಯಕ್ರಮಕ್ಕೆ ಹಲವಾರು ಜನ ಸ್ನೇಹಿತರು, ಏನು ನಮ್ಮ ಸಮಸ್ತ ಹದಿನೆಂಟು ಸಾವಿರ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ವಂದನೆಗಳನ್ನ ತಿಳಿಸ್ತೀನಿ, ಹಾಗೆ ಶುಭಾಶಯವನ್ನು ತಿಳಿಸ್ತೇನೆ ಸರ್. ರಮೇಶ್, ರಾಜ್ಯಾಧ್ಯಕ್ಷರು, K S L E C Bengaluru.
Sir, ಈಗ ಈಗ ಏನಾಗಿದೆ, ಈಗ ಸ್ಟೇಷನ್ ಪ್ರಕ್ರಿಯೆ ನಡೀತಾ ಇರೋದು ಅವ್ರಿಗೆ ಯಾವ
ವಿಶೇಷ.
ಆಲ್ರೆಡಿ ನಾವು ಮಾತಾಡಿದ್ವಿ ಸರ್. ಯಾಕಂದ್ರೆ ಒನ್ ನೇಷನ್ ಒನ್ ಲೈಸೆನ್ಸ್ ಅಂತ ಬಂದಿದೆ. ಇಡೀ ನಮ್ಮ ಇಂಡಿಯಾದಲ್ಲಿ ಸೂಪರ್ ಗ್ರೇಡ್ ಲೈಸೆನ್ಸ್ ಇರೋದು ನಮ್ಮ ಕರ್ನಾಟಕದಲ್ಲಿ ಒಂದರಲ್ಲೇ. ಇನ್ನು ಉಳಿಕೆ ಇಪ್ಪತ್ತೊಂಬತ್ತು ರಾಜ್ಯಗಳಲ್ಲೆಲ್ಲ one nation one licence already ನಾವು ಕೇಂದ್ರದ ಇಂಧನ ಇಲಾಖೆಯ ಇಂಧನ ಸಚಿವರಿಗೆ ಪತ್ರವನ್ನು ಬರೆದಿದೆ, ಈ ತರ ಇದೆ ಅಂತ. ಅದು ಒನ್ ನೇಷನ್ ಒನ್ ಲೈಸೆನ್ಸ್ ಬಂದಾಗ ಒಂದು ಕಾನೂನು ಇಡೀ ಇಂಡಿಯಾದಲ್ಲಿ ಇರಬೇಕು. ಅದನ್ನ ಇನ್ನೆರಡು ಮೂರು ಜಾರಿ ತಂದು ಖಂಡಿತವಾಗ್ಲೂ ನಮ್ಮ ಗುತ್ತಿಗೆದಾರರಿಗೆ ಒಳ್ಳೆ ಕೆಲಸ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಪದಾಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶವನ್ನು ಕೊಟ್ಟು ಮಹಿಳಾ ಗುತ್ತಿಗೆದಾರರಿಗೆ ಅನುಕೂಲ ಆಗುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ.
ಧನ್ಯವಾದ.
ಸುಮಾರು ಇದಾರೆ ನೋಡಿ, ಇದು ಮಾಡ್ತಾರೆ.
ಆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ನಮ್ಮ ನಾಡಿನ ಸಮಸ್ತ ಮಹಿಳೆಯರಿಗೆ, ಯಾಕಂದ್ರೆ ವಿಶೇಷವಾಗಿ ತಾಯಿ, ಅಕ್ಕ, ಅಣ್ಣ, ಹೆಂಡತಿ ಎಲ್ಲರೂ ಮಹಿಳೆಯರು, ಅವರೆಲ್ಲ ನಮಗೆ ಸ್ಫೂರ್ತಿದಾಯಕವಾಗಿರ್ತಾರೆ. ಎಲ್ಲರಿಗೂ ಈ ರಾಜ್ಯದ, ಈ ರಾಷ್ಟ್ರದ ಸಮಸ್ತ ಮಹಿಳೆಯರಿಗೆ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ಮಹಿಳಾ ದಿನಾಚರಣೆ ಶುಭಾಶಯವನ್ನ ಕೋರ್ತಾ ಇದ್ದೀನಿ. ಹಾಗೆ ವಿಶೇಷವಾಗಿ ನನ್ನ ಸಂಘದ ಸದಸ್ಯರ ಮಹಿಳಾ ವಿದ್ಯುತ್ ಗುತ್ತಿಗೆದಾರರಿಗೂ ನಾನು ಶುಭಾಶಯವನ್ನು ಕೋರ್ತೀನಿ. Thank you.
ಧನ್ಯವಾದ.
Thank you.
Sir, ನನಗೆ ನಮ್ಮ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘದಲ್ಲಿ ಎಲ್ಲರೂ ನಮಗೆ ಪ್ರೋತ್ಸಾಹ ಮಾಡಿ ನಮ್ಮನ್ನ ಮುಂದೆ ತಂದಿದ್ದಾರಲ್ಲ ಮಹಿಳೆಯರ, ಅವರಿಗೆ ರಮೇಶ್ ಸರ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಸರ್. ಎಲ್ಲ ಮಹಿಳಾ ಗುತ್ತಿಗೆದಾರರಿಗೆ ಆ, ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಧನ್ಯವಾದ.
ಸರಿ,
ಸರ್ ನಮಸ್ತೆ, ನಾನು ಶೈಲಶ್ರೀ ಅಂತ, ಅರಿಗೇಟ್ ಎಲೆಕ್ಟ್ರಿಷಿಯನ್ಸ್ ಅರಿಗೇಟ್ ಎಲೆಕ್ಟ್ರಿಷಿಯನ್ಸ್ ತುಮಕೂರಿಂದ.
ಬನ್ರಿ.
ಸರ್, ನಾವು ಶತಮಾನೋತ್ಸವ ಆಚರಿಸಿ ಆಚರಣೆ ಮಾಡಿದ್ವಿ. ನೂರು ವರ್ಷ ತುಂಬಿದೆ. ತುಂಬ ಆದ್ಮೇಲೆ ನೂರು ವರ್ಷದಿಂದ ಯಾರೂ ನಮಗೆ ಅಂದ್ರೆ ಇಲ್ಲಿ ಮಹಿಳೆಯರು ಅಂತ ಯಾರಿಗೂ ಗುರುತಿಸಿರ್ಲಿಲ್ಲ ಅನ್ಸುತ್ತೆ. ಈಗ ನೂರನೇ ಎರಡನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಇದನ್ನೇ ಮೊದಲನೇ ಬಾರಿ ನಮ್ಮ ಆರ್ ಆರ್ ಟಿ ಗೆದ್ದಾದ್ಮೇಲೆ ಮಹಿಳೆಯರು ಎಲ್ಲಾ ಜಿಲ್ಲೆಯಿಂದ ಗುರುತಿಸ್ಬಿಟ್ಟು ಮಹಿಳೆಯರು ಇದ್ದಾರೆ ಅಂತ ಹೇಳಿ ಅವ್ರಿಗೆ ಒಂದು ನಮಗೆ ಒಂದು ಅಭಿದಾನ ಕೊಡೋದ್ರ ಜೊತೆಗೆ ಒಂದು ಎಂ ಸಿ ಮೆಂಬರ್ ಅಂತ ನಮ್ಮ ಕೇಂದ್ರ ಸಮಿತಿ ನಮ್ಮನ್ನ ಜೊತೆಗೂಡಿಸುವ ಕಾರ್ಯಕಾರಿಣಿ ಸದಸ್ಯರಾಗಿ ನಮ್ಮನ್ನ ಅವ್ರನ್ನ ಮಾಡ್ಕೊಂಡಿದ್ದಾರೆ. ಆಮೇಲೆ ನಾವು ಹೋದ ವರ್ಷನೇ ಮಾಡೋಣ ಅಂತ ಇದ್ವಿ. ತುಂಬಾ ಅದ್ದೂರಿಯಾಗಿ ನಾವು ಅರಮನೆಯಲ್ಲಿ ಅರಮನೆ ಮೈದಾನದಲ್ಲಿ ಶತಮಾನೋತ್ಸವ ಆಚರಣೆ ಮಾಡಿದ್ವಿ. ಅದಾದ ಕಾರಣದಿಂದ ಎಲ್ಲ ಈ ವರ್ಷ ಮಾಡೋಣ ಅಂತ ಅಂದ್ಬಿಟ್ಟು ಹೋದ ವರ್ಷ ಮಾಡ್ಲಿಕ್ಕಾಗಿಲ್ಲ. ಈ ವರ್ಷ ಅದೇ ಸರ್ ಹೇಳ್ದಂಗೆ ಶಿವರಾತ್ರಿ ಇರೋದ್ರಿಂದ ನಾವು ಮುಂದೂಡಾಗಿ ಮುಂದೂಡಿ ಮಾರ್ಚ್ ತಿಂಗಳಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ದಿನ ಆಚರಣೆ ಮಾಡಿದ್ವಿ. ಎಲ್ಲಾ ಜಿಲ್ಲೆಗಳಿಂದ ಮಹಿಳೆಯರು ಬಂದಿದ್ದಾರೆ, ತುಂಬಾ ಸಂತೋಷ ಆಯ್ತು. ವಿಜೃಂಭಣೆಯಾಗಿ ನಮ್ಮ ಕಾರ್ಯಕ್ರಮ ಹಬ್ಬದ ರೀತಿ ನಡೀತದೆ ಸರ್.
ಎಷ್ಟು ಜನ ಸದಸ್ಯ ಈಗ ಎಷ್ಟು ಸದಸ್ಯರಿದ್ದಾರೆ ಅಂದ್ರೆ ಈ ಸದ್ಯಕ್ಕೆ ಇವಾಗ
ಈಗ ನೂರ ಎಂಬತ್ತೈದು ಜನ ರಿಜಿಸ್ಟರ್ ಆಗಿದೆ ಸರ್, ಇನ್ನೂ ಆಗ್ತಾ ಇದ್ದಾರೆ. ಸೊ ಅಂದ್ರೆ ನಮ್ಮಲ್ಲಿ ಇನ್ನೂರ ಐವತ್ತು ಜನ ಗುತ್ತಿಗೆದಾರರು ಆಲ್ರೆಡಿ ಇದ್ದಾರೆ. ಅವ್ರು ಇನ್ನೂ ನಮ್ಮ ಸಂಘಕ್ಕೆ ಇನ್ನೂ ಮೆಂಬರ್ ಆಗಿದ್ದಾರೆ.
ಈಗ ರಾಜ್ಯಾಧ್ಯಕ್ಷರು ರ- ರ- ರಾಜ್ಯದ ಇದ್ರ ಕಡೆಯಿಂದ ಆ, ನಮ್ಮ ಕಡೆಯಿಂದ ಬರ್ತಾ ಇದ್ದಾರೆ. ಸೊ ಅದ್ರ ನೇತೃತ್ವವನ್ನು ನಾವು ವಹಿಸಿದ್ವಿ. ಈಗ ಮುಂಬರುವ ದಿನಗಳಲ್ಲಿ ಸದಸ್ಯರನ್ನು ಜಾಸ್ತಿ ಮಾಡ್ತೀರ ನಾವು?
ಖಂಡಿತ ಸರ್, ಖಂಡಿತ. ಆಲ್ರೆಡಿ ಆಗಲೇ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲಾ ಜಿಲ್ಲೆಯಲ್ಲಿ ಜಿಲ್ಲಾ ಅಧ್ಯಕ್ಷರುಗಳ ಜೊತೆಗೆ ಮಾತಾಡ್ತಾ ಎಲ್ಲಾ ಮಹಿಳೆಯರನ್ನ
ಮೇಲೆ
ರಾಜ್ಯವ್ಯಾಪಿ.
ಗುರುತಿಸ ಗುರುತಿಸ ಮಾಡ್ತಾ ಇದ್ದಾರೆ.
ಅದು ಸ್ವಪ್ನ ಮೇಡಮ್.
ಹಾಗಾಗಿ ಎಲ್ಲಾ ಕಡೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸದಸ್ಯ ಮೆಂಬರನ್ನ ಮಾಡ್ಕೊಂತ ಇದ್ದಾರೆ.
ಹಾ, ಓಕೆ.
ಭವ್ಯಶ್ರೀ ಎನ್ ಅವರು ದಯವಿಟ್ಟು ಇಲ್ಲಿ ಬನ್ನಿ. ಭವ್ಯಶ್ರೀ ಎನ್.
ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಕ್ಕೆ ಅವರು ಶ್ರಮ ವಹಿಸಿದ್ದಾರೆ. ಅವ್ರಿಗೆ ಸ್ನೇಹಿತರು ತುಂಬಾ ಜನ ಪ್ರಾಯೋಜಕರು ಇದ್ದಾರೆ. ಅವರೆಲ್ಲರಿಗೂ ನಾನು ಕೇಂದ್ರ ಸಮಿತಿ ವತಿಯಿಂದ.
ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಆ ದಿನ ನಾವು ಆಚರಣೆ ಮಾಡಬೇಕು ಅಂತ ಇದ್ದು, ಅವತ್ತು ಶಿವರಾತ್ರಿ ಇದ್ದ ಕಾರಣ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ನಮ್ಮ ಮಹಿಳಾ ಗುತ್ತಿಗೆದಾರರು ಬರಬೇಕಾಗಿತ್ತು. ನಮ್ಮದು ಹಿಂದೂ ಸಂಪ್ರದಾಯ, ಎಲ್ಲರೂ ಹಬ್ಬಗಳಿದ್ದ ಕಾರಣ ನಾವು ಆ ದಿನ ಆಚರಣೆ ಮಾಡಲಿಲ್ಲ. ಸೊ ಮಾರ್ಚಲ್ಲಿ ಒಂದು ದಿನ ಮಾಡೋಣ ಅಂದ್ಬಿಟ್ಟು ಇಪ್ಪತ್ತೊಂಬತ್ತು ಗುಡ್ ಫ್ರೈಡೆ ಇವತ್ತು ಮಾಡೋಣ ಅಂತ ಒಂದು ನಿರ್ಧಾರವನ್ನು ಮಾಡಿ ನಮ್ಮ ಕೇಂದ್ರ ಸಮಿತಿಯ ಇಬ್ಬರು ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದು ಶೈಲಶ್ರೀ ಹಾಗೂ ಮಮತಾ ಅವರು. ಅವರ ಉಸ್ತುವಾರಿಯಲ್ಲಿ ಒಂದು ಮಹಿಳಾ ದಿನಾಚರಣೆಯನ್ನ ಮಾಡ್ತಾ ಇದ್ವಿ. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮ ಉಸ್ತುವಾರಿಯನ್ನ ನಮ್ಮ ಕಚೇರಿ ನಿರ್ವಾಹಕರಾದ ಶಿವರಾಜ್ ಅವರಿಗೆ ಕೊಟ್ಟಿದ್ದು, ಅವರ ಒಂದು ಗೈಡ್ಲೈನಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ನಾನು ರಾಜ್ಯದ ಮಹಿಳಾ ಎಲ್ಲ ಗುತ್ತಿಗೆದಾರರಿಗೆ ಶುಭಾಶಯವನ್ನು ಕೋರ್ತೀನಿ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ರಾಜ್ಯ ಸರ್ಕಾರದಿಂದ ಇರ್ಬೋದು ಅಥವಾ ಕಾನೂನಾತ್ಮಕವಾಗಿರ್ಬೋದು, ಮಹಿಳಾ ಗುತ್ತಿಗೆದಾರರಿಗೆ ವಿದ್ಯುತ್ ಇಲಾಖೆಯಿಂದ ಏನೇನು ಸವಲತ್ತುಗಳು ಬೇಕು, ಅವ್ರಿಗೆ ಏನೇನು ರಿಸರ್ವೇಷನ್ ಕೊಡಿಸ್ಬೇಕು ಅಂತಂದಿದ್ವಿ, ಅದನ್ನು ಹೋರಾಟ ಮಾಡಿ ಅವರಿಗೆ ಕೊಡಿಸುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಈ ನಮ್ಮ ಈ ನೂರು ಎರಡು ವರ್ಷದ ಸಂಘದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಮಹಿಳಾ ಗುತ್ತಿಗೆದಾರರು.